ಏನಾದರೂ ನನ್ನ ವಿಚಾರಕ್ಕೆ ಬಂದ್ರೆ.
ಸಾವಿನ ಯಾತ್ರೆಗೆ ಸಜ್ಜಾಗಿದ್ದಲ್ಲಿ ಹೊರಬನ್ನಿ. ಬದುಕುವ ಆಸೆ ಇದ್ರೆ ತೆಪ್ಪಗೆ ಮನೆಯಲ್ಲಿರಿ. ಹೊರಗಡೆ ಇಣುಕಿ ನೋಡಲು ಬಂದಿರೋದು ಕರೀನಾ ಅಲ್ಲ, ಬಂದಿರೋದು ಕರೋನಾ. ಮನೆಯಲ್ಲಿದ್ದು ಮಾಡ್ಕೊಂಡಿರಿ ಟಿಕ್ ಟಾಕು ಜೋಪಾನ, ಹೊರಗಡೆ ಬಂದ್ರೆ ಸ್ಮಶಾನ.
ನೀವು ಯಾರ್ ಮಗ?
ನಾನು ವಿಶ್ವ ಸುಂದ್ರಿ ಮಗ.
ಐಶ್ವರ್ಯ ರೈ ಮಗನ?
ಅಲ್ಲಪ್ಪ, ನಮ್ಮಪ್ಪ ವಿಶ್ವ, ನಮ್ಮವ್ವ ಸುಂದ್ರಿ, ನಾನು ಅವ್ರ ಮಗ.
ಅಂದ್ರೆ ನೀವು ಮನ್ಮಥ ರಾಜನ?
ಇಲ್ಲ, ನಂಜ.
ನಾನೊಂದ್ ಮಾತು ಹೇಳ್ತೀನಿ, ಅದು ನೀ ಒಂದ್ ಸಲ ಹೇಳ್ಬೇಕು, ನೀ ಎರಡ್ ಸಲ ಹೇಳ್ಬೇಕು. ಶುರು ಮಾಡ್ಲ್ಯಾ?
ಶುರು ಮಾಡ್ಲೆ ಶುರು ಮಾಡ್ಲೆ ಶುರು ಮಾಡ್ಲೆ.
ಏ, ನಾ ಏನ ಹೇಳಿಲ್ರು.
ಏ, ನಾ ಏನ ಹೇಳಿಲ್ರು. ಏ, ನಾ ಏನ ಹೇಳಿಲ್ರು. ನಾ ಏನ ಹೇಳಿಲ್ರು.
ಏ ಮೆಂಟಲ್.
ಏ ಮೆಂಟಲ್, ಏ ಮೆಂಟಲ್, ಏ ಮೆಂಟಲ್. ಅಣ್ಣ, ಆಟ ಚಂದ ಐತಿ ಬಾ ಅಣ್ಣ.
ಡಾಕ್ಟರ್, ಕಾಲ್ ನೋವ, ಕೈ ನೋವ, ಮಂಡಿ ನೋವ, ತಲೆ ನೋವ.
ಇಷ್ಟೆಲ್ಲ ನೋವು ಇಟ್ಕೊಂಡು ಹೆಂಗ್ ಬದುಕಿಯೋ? ಇರ್ಲಿ, ರಾತ್ರಿ ತಲೆ ನುಸ್ಸೋದು, ಕೈ ಕಾಲು ಹರಿದಾಕೈತನ?
ಹ್ಞೂ ರೀ ಡಾಕ್ಟರ್, ಏನ್ ಮಾಡ್ಬೇಕ್ರಿ?
ಡಾಕ್ಟರ್ ಬರುತ್ತಾನೆ, ವೇಟ್ ಮಾಡ್ಬೇಕು.
ನೀವು?
ಕಾಂಪೌಂಡರ್.
ಎಲ್ಲಾರು ಒಂದ್ ವಾರ ಮನ್ಯಾಗ ಇರ್ರಿ, ಆಮೇಲೆ ನಾನಾ ಕೊದ್ದು ಚೈನಾಕ್ ಹೋಗಿ ಅನ್ನ ಸಾಂಬಾರ್ ಹೆಂಗ್ ಮಾಡ್ತಾರಂತ ಹೇಳ್ಕೊಡ್ತೀನಿ. ಇಲ್ಲ ಅಂದ್ರೆ ಏನೇನ ತಿಂತಾರ ಅವ್ರು ಪಾಪ.
ಅಣ್ಣ.
ಬಾರೋಲೆ, ಯಾಕೆ ಸಹಾಯಕತ್ತಿ? ಬಾ, ಹೇಳಿ ಏನದ?
ಈ ದೇಶದಾಗ ಬಂದಿರೋ ವೈರಸ್ಗೋಸ್ಕರ, ಈ ದೇಶಕ್ಕೋಸ್ಕರ ನಾ ಏನಾದರೂ ಮಾಡ್ಬೇಕಣ್ಣ. ಈ ಸದ್ಯ ಮಾಡ್ಬೇಕು, ನನ್ನ ರಕ್ತ ಕುದಿತಾ ಇದೆ. ಯಾಕಣ್ಣ?
ಮೊದಲು ನಿನ್ನ ಮುಖಕ್ಕೆ ಮಾಸ್ಕ್ ಹಾಕೋ, ಆಮೇಲೆ ಮಾಡಕತ್ತಿ.
ಅಣ್ಣ, ಮಾಸ್ಕು ಅದ, ಅದು ಕಿಶದಾಗ ಅದ.
ಅದೇ ಹಾಕೋ ಮಾರಿಗೆ.
ನಮಸ್ತೆ ಫ್ರೆಂಡ್ಸ್, ಮೊದಲು ನಿಮ್ಮ ಸೇಫ್ಟಿ ನೀವು ನೋಡ್ಕೊರಿ, ಸ- ಸರಿಯಾಗಿ ಕೈ ತೊಳ್ಕೊರಿ, ಕ್ಲೀನಾಗಿ ಸಿಗ.
ದೋಸ್ತ, ಕುಂತ್ರು ಹಾಕಿದ ನೆನಪ, ನಿಂತ್ರು ಹಾಕಿದ ನೆನಪ, ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಹಾಕಿದ ನೆನಪ.
ಯಾರಲ್ಲಿ ಯಾಕೆ?
ಅದಲ್ಲಿ ಆಕಿ ಯಾರಂತ ನಂಗ್ ಗೊತ್ತಾಗ್ವಲ್ತ.
ಅಣ್ಣ, ತಿಳಿದವ್ರು ಹೇಳ್ತಾರಲ್ಲ, ಸತ್ರ ದುಡ್ಡು ಜೊತೆ ಬರಲ್ಲ ಅಂತ.
ಹಾ, ಹೇಳ್ತಾರ.
ಮತ್ತ ಈ ಆನ್ಲೈನ್ ಸ್ಟಡಿಯರ್ ಏನ್ ಜೊತೆ ಬರ್ತೈತಿ?
ಏ, ನೀ ಅವನ್ ಮೊಬೈಲ್ ಯಾಕೆ ನೋಡಕತ್ತೀಯೋ?
ನನ್ ಕಡೆ ಮೊಬೈಲೇ ಇಲ್ಲ.
ಏ, ನಿನ್ನೆ ಒಬ್ಬರ ಮದುವೆಗೆ ಹೇಳಾರ್ದೇನೆ ಹೋಗಿ ಊಟ ಮಾಡಿ ಬಂದಿ, ನಾಚಿಕೆ ಬರಂಗಿಲ್ಲ ನಿನಗ? ನಿನಗೆ ಹೇಳಿದ್ರೇನವ್ರು?
ಇಲ್ಲ, ಅದು ನನ್ ತಪ್ಪ.
ದೋಸ್ತ, ಜೀವನದೊಳಗ ಈ ಮೂರು ವಿಷಯ ಯಾರ ಮುಂದೂ ಹೇಳಬಾರ್ದು. ಒಂದು, ಎರಡು, ಮೂರು.
ಏನಾವು?
ಅದೇ ದೋಸ್ತ, ಯಾರಿಗೆ ಹೇಳ್ಬಾರ್ದು ಅಂದಿನಲ್ಲ, ಹೆಂಗ್ ಹೇಳಿ?
ಅಣ್ಣ, ನನ್ನ ಹೆಂಡತಿ ಟೊಮೆಟೊ ತರಕ ಮಾರ್ಕೆಟ್ಗೆ ಹೋಗ್ಯಾಳ, ಇನ್ನೂ ಬಂದಿಲ್ಲಣ್ಣ. ಅಣ್ಣ ನಡಿಯಣ್ಣ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ.
ಸಮಾಧಾನ ಮಾಡ್ಕೋರೋ, ಸಮಾಧಾನ ಮಾಡ್ಕೋ. ಟೊಮೆಟೊ ಸಲುವಾಗಿ ಯಾರಾದ್ರೂ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರ?
ನಾ ಭಾಳ ಶಾಣೆ.
ವಾವ್, ಮುಖಕ್ಕೆ ಏನ್ ಹಚ್ಕೊಂತೀರಿ ನೀವು?
ನನ್ ಮುಖಕ್ಕೇನು ಹಚ್ಕೊಳಂಗಿಲ್ರಿ.
ಏನಾರ ಹಚ್ಕೊಂಡ್ ಸಾಯಿರಿಲ್ಲ, ನೋಡಕ್ಕಾಗಲ್ತು.
ಯಾರಿಕೆ ನಮ್ಮ ಓಣ್ಯಾಗ ಹೊಸ್ದಾಗಿ ಬಂದಿರ್ಬೇಕಿಕ್ಕಿ.
ಲೇ, ಅಕ್ಕಿ ಕವಿತಾ ಲೇಪ, ಬ್ಯೂಟಿ ಪಾರ್ಲರ್ ಬಂದೈತಿ, ಅದಕ್ಕ ಹಿಂಗ್ ಕಾಣಕತ್ತಾಳ.
ಹುಡುಗಿಯರ್ ಹಿಂದೆ ಹೋದ್ರೆ ಹಾಳಾಗಿ ಹೋಗ್ತೀರಾ, ಹೆಂಡತಿ ಹಿಂದೆ ಹೋದ್ರೆ
ಹಾಳಾಗಿ ಬಾಳ್ತೀರಾ.
ಹ್ಮ್ ನಿನ್ನೆ ತಂದಿನು ಸೋರ್ತನ ಚೆಕ್ ಮಾಡಕತ್ತೀನಿ. ಹ್ಮ್. ಸೋರ್ತದ.
ಜಗಪ್ಪ, ಒಂದು ನೂರು ರೂಪಾಯಿ ದುಡ್ಡು ಕೊಡಪ್ಪ.
ಏನಪ್ಪ? ನನ್ನ ಹೆಂಡತಿ ಕೇಳಪ್ಪ.
ಗಾಡಿ ಕೀ ಕೊಡಪ್ಪ.
ನನ್ನ ಹೆಂಡತಿ ಕೇಳಪ್ಪ.
ಅಯ್ಯೋ ಹೋಗ್ಲಿ, ಎ ಟಿ ಎಂ ಕಾರ್ಡ್ ಆದ್ರೂ ಕೊಡಪ್ಪ.
ನನ್ನ ಹೆಂಡತಿ ಕೇಳಪ್ಪ.
ಒಂದ್ ಫೋನ್ ಮಾಡ್ತೀನಿ, ಫೋನ್ ಕೊಡಪ್ಪ.
ನನ್ನ ಹೆಂಡತಿ ಕೇಳ.
ನಿನ್ ಗಂಡ್ಸ?
ನನ್ನ ಹೆಂಡತಿ ಕೇಳ.